Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅನ್ಕೊಂತಾ ಇದ್ದೀನಿ. ಹಾಗೆ ನಾನು ಇವತ್ತು ಡೈಲಿ ವ್ಲಾಗ್ನ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗಲ್ಲಿ ನಾನು ಇವಾಗ ರೆಡಿ ಆಗಿದ್ದೀನಿ ಊರಿಗೆ ಹೋಗೋದಕ್ಕೆ ಅಂತ. ಸೊ ಇವತ್ತು ಪಕ್ಷ ಇದೆ ಊರಲ್ಲಿ. ಟ್ರೈಪೋಡ್ ಇಟ್ಕೊಂಡು ಅಲ್ಲಾಡಿಸ್ತಾ ಇದ್ದಾನೆ. ಸೊ ಪಕ್ಷಕ್ಕೆ ರೆಡಿ ಹೋಗ್ಬೇಕು ಇವತ್ತು ಊರಿಗೆ. ನಾನು ಬಸ್ ಇಬ್ಬರೇ ಹೋಗ್ತಾ ಇದ್ದೀವಿ. ಕ್ಯೂಟಿಗೆ ಋತಿಗೆ ಎಲ್ಲ ಎಕ್ಸಾಮ್ ಇರೋದ್ರಿಂದ ಹನಿ ಮನೇಲೇ ಇರ್ತಾರೆ. ಸೊ ಇವಾಗ ಹೊರಡಬೇಕು. ಅದಕ್ಕಿಂತ ಮುಂಚೆ ನಮ್ಮ ಅಮ್ಮ ಒಂದಷ್ಟು ಐಟಮ್ಗಳ ಥರ ಕೇಳಿದೆ, ಅದನ್ನು ಕೂಡ ಹೋಗಿ ತೊಗೊಂಬರ್ಬೇಕು. ಏನಪ್ಪ ನೀನು ಬಟ್ಟೆ ಹಾಕೊಂಡು? ಇನ್ನೂ ಬಟ್ಟೆ ಹಾಕಿಲ್ಲ, ಬಟ್ಟೆ ಹಾಕಿಲ್ಲ, ಬೇಡ. ಸೊ ಬನ್ನಿ, ಇವತ್ತಿನ ಬ್ಲಾಗ್ ಹೇಗೆ ಹೋಗುತ್ತೆ ನೋಡೋಣ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಯಾರಾದರೂ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂತೀನಿ. ಬನ್ನಿ, ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಬಂತ ಚಿನ್ನಮ್ಮ? ಬಾ ಬಾ ಬಾ, ಆಫ್ ಮಾಡ್ತಾ ಇದ್ದೀನಿ. ಊರಲ್ಲಿ ಎಡೆಗೆ ನಾನೇ ಫ್ರೂಟ್ಸ್ ಎಲ್ಲ ತಗೊಬರ್ತೀನಿ ಅಂತ ಹೇಳಿದ್ದೆ, ಹಾಗಾಗಿ ಫ್ರೂಟ್ಸ್ ತಗೊಳ್ಳೋಣ ಅಂತ ಬಂದಿದ್ದೀನಿ ಇಲ್ಲಿ. ಸೊ ನಮ್ಮಮ್ಮ ಒಂದು ಐದು ಥರದ್ದು ತಗೋ ಸಾಕು ಅಂತ ಹೇಳಿದ್ರು. ಸೊ ಹಾಗಾಗಿ ನಾನು ಈ ಚೀಕು ಮತ್ತು ಪೊಮಗ್ರೆನೆಟು, ಆಪಲು, ಗ್ರೇಪ್ಸು ಇಷ್ಟು ನಮ್ಮಮ್ಮ ಹೇಳಿದ್ರು. ಅದನ್ನು ತಗೊಂಡು ಆಮೇಲೆ ಅಮ್ಮಂಗೆ ಸ್ವಲ್ಪ ಹಾಗೆ ಮನೆಗೆ ಸ್ವಲ್ಪ ತಗೊಂಡು ಸ್ನ್ಯಾಕ್ಸ್ ಥರ. ಸೊ ಆಲ್ರೆಡಿ ಲೇಟ್ ಆಗಿತ್ತು, ಬೇಗ ಬೇಗ ಶಾಪಿಂಗ್ ಏನು ಜಾಸ್ತಿ ಹೊತ್ತು ಮಾಡೋಕೆ ಹೋಗಿಲ್ಲ, ಒಂದು ಅರ್ಧ ಗಂಟೆಲಿ ಎಲ್ಲ ಮುಗಿಸ್ಕೊಂಡು ಬಂದ್ವು. ಅನೇ ಇಲ್ಲಿ ನೋಡು ಗಡಿಯಾರ. ಇಲ್ಲಿ ಅನೇ ಹಿಂಗೆ ಹಿಂಗೆ ತೋರಿಸ್ತಾ ಇದೀನಿ. ಕೂತ್ಕೋ. ಹ್ಮ್ ಚೆನ್ನಾಗಿದೆಯಾ? ಒನ್ ಇಯರ್ಸ್ ವ್ಯಾರಂಟಿ ಅಂತೆ, ಒನ್ ಇಯರ್ ವ್ಯಾರಂಟಿ. ಸೊ ನಮ್ಮಮ್ಮ ತುಂಬ ದಿನದಿಂದ ಗ ಒಂದು ಗಡಿಯಾರ ಬೇಕು ಗಡಿಯಾರ ಬೇಕು ಅಂತ ಕೇಳ್ತಾ ಇದ್ರು. ಸೊ ನಮ್ಮಮ್ಮಂಗೆ ಟೈಮು ಒಂದು ಗಡಿಯಾರ ಇತ್ತು ಊರಲ್ಲಿ, ಯಾರೋ ಒಡೆದಾಕ್ಬಿಟ್ಟಿತ್ತು. ಸೊ ಅದು ನಡೀತಾನೂ ಇರಲಿಲ್ಲ ಕರೆಕ್ಟಾಗಿ. ಹಾಗಾಗಿ ಬಂದಾಗೆಲ್ಲ ನೆನಪು ಮಾಡ್ಕೊಳ್ಳೋದು ಇಲ್ಲಿ ಗಡಿಯಾರ ಗಡಿಯಾರ ತೊಗೊಂಡೋಗ್ಬೇಕು ತೊಗೊಂಡೋಗ್ಬೇಕು ಅಂತ. ನಾನು ಹೋಗ್ಬೇಕಾರೆಲ್ಲ ಮರ್ತ್ಬಿಟ್ಟು ಹೋಗ್ತಿದ್ದೆ. ಇವಾಗ ಬಂದಾಗಲೂ ಮೊನ್ನೆನ ಗಡಿಯಾರ ಕೊಡಿಸು ಅಂತ ಹೇಳಿತ್ತು, ಆಮೇಲೆ ಹೋಗ್ಬೇಕಾದ್ರೆ ನಂಗೆ ಮರ್ತೇ ಹೋಯ್ತು. ಸೊ ಅದಕ್ಕೆ ಇವಾಗ ನೆನಪು ಮಾಡಿ, ನಾನು ನೆನಪು ಮಾಡಿಲ್ಲ, ಕ್ಯೂಟಿ ನೆನಪು ಮಾಡಿದ್ದು, ಅಮ್ಮ ಜಯಮ್ಮಜ್ಜಿಗೆ ಒಂದು ಗಡಿಯಾರ ಕೊಡ್ಸಮ್ಮ, ಜಯಮ್ಮಜ್ಜಿಗೆ ಟೈಮೇ ಗೊತ್ತಾಗಲ್ಲ ಅಂತ. ಹಾಗಾಗಿ ಇದೊಂದು ತೊಗೊಂಡೆ. ಇದು ಅಜಂತ ಕಂಪ್ನಿದು. ಸೊ ಒನ್ ಇಯರ್ ವ್ಯಾರಂಟಿ ಕೂಡ ಇದೆ. ಸೊ ಇದು ಕ್ಯೂಟಿ ಇಷ್ಟಪಟ್ಟಿದ್ದು ಕಲರ್, ಕ್ಯೂಟಿಯಲ್ಲಿ ಸೆಲೆಕ್ಟ್ ಮಾಡಿದ್ದೆ ಕಲರ್ನ. ಹಾಂ ಅಮ್ಮ ಜಯಮ್ಮಜ್ಜಿಗೆ ಒಂದು ಗಡಿಯಾರ ಕೊಡ್ಸಮ್ಮ, ಜಯಮ್ಮಜ್ಜಿ ಎಷ್ಟೊತ್ತು ಕೇಳುತ್ತೋ ಎಷ್ಟೊತ್ತಿಗೆ ಮಲ್ಕೊಳ್ಳುತ್ತೋ ಅಂತಾನೆ ಗೊತ್ತಾಗೋದಿಲ್ಲ, ಗಡಿಯಾರ ಇಲ್ಲದೆ ಟೈಮು ನೋಡ್ಕೊಳ್ಳೋದಿಲ್ಲ ಅಂತ. ಸರಿ, ನೀನ್ ಜ್ಯೂಸು ಕುಡಿತಿದ್ಯಾ?
ನಾನು ಜ್ಯೂಸು ಕುಡಿ.
ಕೂತಿ ಬೇಕು, ನನ್ ಕೂತಿ ಬೇಕು.
ಮಮ್ಮಿ ಬೇಡ.
ಮಮ್ಮಿ ನಂಗೆ ಅಮ್ಮ.
ಅಮ್ಮ ಬೇಕು.
ಸೊ ಇವತ್ತೊಂದಿನ ಮಲ್ಕೊಂಡು ನಾಳೆ ಎದ್ದೇಳೋ ವರ್ಷದಲ್ಲಿ, ಆಮೇಲೆ ನಾಳೆ ಒಂದಿನ ಮಲ್ಕೊ, ಅವ್ರು ನಾಳೆ ಬೆಳಗ್ಗೆ ಇಲ್ಲೇ ಇರ್ತೀನಿ. ಹ್ಞೂ ಓಕೆ ರದಿ. ಯಾರು ನಾಳೆ ನೀನು ಸ್ಕೂಲ್ಗೆ ಹೋಗ್ಬಿಟ್ಟು ಬರ್ತೀಯಲ್ಲ, ನೀನು ಸ್ಕೂಲ್ಗೆ ಹೋಗ್ಬಿಟ್ಟು ಬರೋ ವರ್ಷಕ್ಕೆ ಹೊರ್ಟೋಗು. ಹ್ಞೂ ಬೇಜಾರಾಗ್ಬಿಟ್ಟೈತೆ ನಮ್ಮ ಕ್ಯೂಟಿಗೆ, ನಾನು ಊರಿಗೆ ಹೋಗ್ತಾ ಇದ್ದೀನಿ ಅಂತ. ಬರ್ತೀಯಾ?
ನಾನು ಬರ್ತೀನಿ, ನಾನು ಬರ್ತೀನಿ.
ಎಕ್ಸಾಮ್ ಇಲ್ಲಿಂದ ಅಂದರೆ ಎಲ್ಲರನ್ನೂ ಕರ್ಕೊಂಡು ಹೋಗ್ತಾ ಇದ್ದೆ, ಪಪ್ಪನೂ ಬರ್ತಾ ಇತ್ತು. ವೃದ್ಧಿಗೆ ವೃದ್ಧಿಗೂ ಇದೆ, ವೃದ್ಧಿಗೆ ಸ್ಕೂಲ್ ಮುಗಿದ್ಮೇಲೆ ಅವಳಿಗೆ ಗ್ರ್ಯಾಂಡ್ ಪೇರೆಂಟ್ಸ್ ಡೇ ಸೆಲೆಬ್ರೇಷನ್ ಅಂತಲೂ ಇದೆ ನಾಳೆ. ನಮ್ಮ ಅಮ್ಮ ಎಂತನೂ ವೃದ್ಧಿನ ಬಿಟ್ಬಿಟ್ಟು ಬರಬೇಡ, ವೃದ್ಧಿನ ಕರ್ಕೊಂಬ, ವೃದ್ಧಿನ ಕರ್ಕೊಂಬ ಅಂತ. ವೃದ್ಧಿನ ಹೆಂಗೆ ಕರ್ಕೊಂಡು ಹೋಗೋದು, ಎಕ್ಸಾಮ್ ಇದೆ. ಏ ಎಕ್ಸಾಮ್ ಏನು ಬೇಡ ಕರ್ಕೊಂಬ ಅಂತ. ನಮ್ಮ ಅಮ್ಮ ನಮ್ಮೂರು ಸ್ಕೂಲ್ ಕೇಳ್ತಾರೆ, ಗೌರ್ಮೆಂಟ್ ಸ್ಕೂಲಲ್ಲಿ ಅಲ್ಲಿ ಫಸ್ಟೆಲ್ಲ ನಾವು ಏನಾದರೂ ಫಂಕ್ಷನ್ ಇದೆ ಅಂದರೆ ಸ್ಕೂಲ್ಗೆ ಹೋಗ್ತಾ ಇರಲಿಲ್ಲ, ಆ ಥರ ಅಂದ್ಕೊಂಡು ಅವಳ್ದೆಲ್ಲ ಯಾವ ಲೆಕ್ಕ ಅಂತ ಹೇಳುತ್ತೆ. ಹ್ಞೂ ಮತ್ತೆ ಜಯಮ್ಮಜ್ಜಿ ನಿನ್ನ ಸ್ಕೂಲೇ ಬೇಡ ಅಂತ ಹೇಳುತ್ತೆ. ಹ್ಞೂ
ನಾನು ಸ್ಕೂಲ್ಗೆ ಹೋಗ್ತೀನಿ, ನಾನು ಸ್ಕೂಲ್ಗೆ ಹೋಗೋದು ಹೋಗೋದು ಇಷ್ಟ.
ಹೌದಾ?
ಹ್ಮ್
ಜಯಮ್ಮಜ್ಜಿ ಬೇಡ ವೃದ್ಧಿನ ಸ್ಕೂಲಿಗೆ ಕಳ್ಸೋದೇನು ಕರ್ಕೊಬಾ ಅಂತು. ಹ್ಞೂ ಬರ್ತೀಯಾ?
ಕರ್ಕೋ ಹೋಗು,
ಹಾಂ
ನೀನೆ ಕರ್ಕೋ ಹೋಗು.
ಎಕ್ಸಾಮ್ ಬರೆಯಲ್ಲ? ಹ್ಞೂ
ಎಕ್ಸಾಮ್ ಪಡ್ಕೊಡ್ತಾನೆ.
Exam.
ಬಂದಿದ್ಯಮ್ಮ?
Bye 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 Vruddhi bye.
Bye.
ಬಾಯ್.
ಹ್ಞೂ ಬಾಯ್.
ಎತ್ತಿಡೋಕ್.
ಚಪ್ಪಲಿ ಚಪ್ಪಲಿನೇ ಹಾಕೊಳ್ಳೋಣ. ಕ್ಯೂಟ ಅದೇ ಚೆನ್ನಾಗಿಲ್ವೇನೆ?
ಅದೇ ಹಾಕು, ಪರವಾಗಿಲ್ಲ, ಅದೇ ಹಾಕು.
ಹಾಂ ಇದಾಕೊಳ್ಳಿ ಇದಾಕೊಳ್ಳಿ.
ಹೌದು,
ಹ್ಞೂ ಕ್ಯೂಟಿ ಅದಾಕೊಳ್ಳಿ.
ಆ ಅದನ್ನೇ ಹಾಕು ಅಮ್ಮ. ಏನಾದರೂ ಮಿಸ್ಟೇಕ್ ಆಗಿ ಒಂದು ಇಟ್ಕೊಂಡು ಬಿದ್ದರೆ ಹಿಂಗಾಗುತ್ತಲ್ಲ.
ಬಿದ್ದು ಏನಾಯ್ತೆ ನೋಡು, ಅಲ್ಲಿ ನೋಡಲ್ಲಿ ಕೀ ತಂದು ಗಾಡೀಲಿ ಹಾಕ್ಬಿಟ್ಟು ಇಂಡಿಕೇಟ್ರ್ ಆನ್ ಮಾಡ್ತಾ ಇದ್ದಾನೆ. <laughs> ನಾನು ಏನು ಇಂಡಿಕೇಟ್ರ್ ನೋ, ಯಾರು ತಂದು ಹಾಕಿದ್ದು ಕೀನ?
ಏ ಇಲ್ಲ.
<laughs> ಮತ್ತೆ ಯಾರು ಹಾಕಿದ್ದು? ಅವಾಜು ಯಾರು ಹಾಕಿದ್ದು ಕೀನ?
ಮೆಸ್ಸಿ ಚೊಕ್ ಅನ್ನು.
ಶ್ ಹಂಗೆಲ್ಲ ಹೇಳ್ಬಾರ್ದು ಮಮ್ಮಿಗೆ.
ಏಯ್ ಮೆಸ್ಸಿ ನಂಗನ್ನೋದು. ಏಯ್.
ಆಫ್ ಮಾಡು, ಕೊಡು ಕೀ, ಕೀ ಕೊಡು ಪಪ್ಪಗೆ, ಪಪ್ಪ ಕೀ ಕೊಡು. ಹ್ಞೂ ಲಾಕ್ ಮಾಡಲಿ ಕೊಡು ಅವನಿಗೆ, ಲಾಕ್ ಮಾಡಾನೆ. ನಾನು ಯಾವ್ದು ಇದು ಇಂಡಿಕೇಟ್ರ್ ಹೊಡ್ಕೊಂತ ಇದೆಯಲ್ಲ ಅಂತ ನೋಡ್ತಿದ್ದೀನಿ.
ಓಡ್ತೀವಿ ಅಂದ್ರೆ ಕೀ ಹೊತ್ಕೊಂಡು ಓಡ್ ಬಂದ್ಬಿಡ್ತಾನೆ. ಅಯ್ಯ ಬಸ್ಸೆ ಬಾಯ್, ನಾನು ಹೋಗ್ತೀನಿ, ನಾನು ಈ ಗಾಡಿಯಲ್ಲಿ ಹೋಗ್ತೀನಿ, ಹೋಗು. ಓಹ್, ಹೆಚ್ಚುನೂ ಇಲ್ಲ ಪಚ್ಚುನೂ ಇಲ್ಲ, ಹೋಗು, ಬಾಯ್ ಬಾಯ್ ಬಸ್ಸಿ, ನಾನು ಅಜ್ಜಿ ಊರಿಗೆ ಹೋಗ್ತೀನಿ, ಬಾಯ್.
ಸೊ ನೀವು ಇಲ್ಲಿ ಬಸ್ ಸ್ಟಾಪಿಗೆ ಡ್ರಾಪ್ ಮಾಡೋದಕ್ಕೆ ಅಂತ ಬರ್ತಾ ಇದ್ದಾರೆ. ನಾನು ಬಸ್ ಇಬ್ಬರೇ ಹೋಗೋದು. ಸೊ ನಾವು ಬಸ್ಸಲ್ಲಿ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವು. ಸೊ ಹಾಗೇನೆ ಬಸ್ಸು ಟೂ ತರ್ಟಿಗಿತ್ತು. ಸೊ ಟೂ ತರ್ಟಿಗೆ ಬಸ್ ಕ್ಯಾಚ್ ಮಾಡೋಣ ಅಂದ್ಬಿಟ್ಟು ನಾನು ಮನೆನ ಒನ್ ಓ ಕ್ಲಾಕ್ಗೆ ಬಿಟ್ಬಿಟ್ಟೆ. ಸೊ ಅಲ್ಲಿ ನಾನು ಇನ್ನು ಗೊರಗುಂಟೆ ಪಾಳ್ಯಕ್ಕೆ ಹೋಗಿ ಬಸ್ ಹತ್ಬೇಕು ಅಂತ. ಅಲ್ಲಿ ನೋಡಿದರೆ ಡೈರೆಕ್ಟ್ ಬಸ್ ಸಿಕ್ಕಲಿಲ್ಲ. ಸರಿ ಅಂದ್ಬಿಟ್ಟು ಅರ್ಕಲ್ಗೋಡ್ ಬಸ್ಸಿಗೆ ಹತ್ತಿ ಹೋದ್ವು. ಇಲ್ಲಿ ಟೀ ಬ್ರೇಕ್ ಅಂತ ಕೊಡ್ತಾರೆ. ಸೊ ಒಂದು ಟೆನ್ ಮಿನಿಟ್ಸ್ ಇರುತ್ತೆ. ಅಲ್ಲಿ ಬಾಸಿಗೆ ಪಾಪ್ಕಾರ್ನು ಮತ್ತು ಚಿಪ್ಸ್ ಎಲ್ಲ ಕೊಡಿಸಿ ತಿನ್ಕೊಂಡು ಅದಾದಮೇಲೆ ಮತ್ತೆ ಸ್ಟಾರ್ಟ್ ಮಾಡಿದ್ವು ನಮ್ಮ ಜರ್ನಿನ. ಸೊ ಇದು ಅರ್ಕಲ್ಗೋಡ್ ಬಸ್ ಸ್ಟ್ಯಾಂಡಿಗೆ ಬಂದು ನಾನು ಇಳಿಯೋದಕ್ಕೆ ಆಲ್ಮೋಸ್ಟ್ ಸೆವೆನ್ ತರ್ಟಿ ಆಗಿಬಿಟ್ಟಿತ್ತು. ಸೊ ಅಲ್ಲಿ ಇನ್ನೊಂದು ಬಸ್ ಕ್ಯಾಚ್ ಮಾಡಬೇಕಾಯ್ತು. ಸೊ ಅಲ್ಲೊಂದು ಹತ್ತು ನಿಮಿಷ ವೆಯ್ಟ್ ಮಾಡಿದೆ, ಬಸ್ ಬಂತು. ಮನೆಗೆ ಏಯ್ಟ್ ಟೆನ್ಗೆಲ್ಲ ಮನೆಗೆ ಹೋದೆ. ಸೊ ಅಮ್ಮ ಅವರು ಅಡುಗೆಗೆಲ್ಲ ರೆಡಿ ಆಗಿತ್ತು, ಆಲ್ರೆಡಿ ಅಡುಗೆ ಎಲ್ಲ ಆಗಿತ್ತು. ನಮ್ಮ ಆಂಟಿ ಲಾಸ್ಟ್ ಒಂದು ಮುದ್ದೆ ತೆಗಿತಾ ಇತ್ತು, ಇನ್ನು ಎಡೆಗೆಲ್ಲ ಇಡಬೇಕಾಗಿತ್ತು.
ಅಲ್ಲೇ ಉಪ್ಪಿಟ್ಟೊಳಗೆ.
ಏ ಬಸ್ ಎಂಜ್ಲು ಮಾಡ್ಬಾರ್ದು ತಾತಗೆ.
ತಿನ್ನಪ್ಪ.
ಇಲ್ಲಿ ನೋಡಿ, ಎಂಜ್ಲು ಎಂಜ್ಲು ಮಾಡ್ತಾವನೆ.
ತಿನ್ನಪ್ಪ. ಮೊದಲು ನೀನ್ ತಿನ್, ಆಮೇಲೆ ಬಾ ತಾತ. ತಾತ ನೀನ್ ತಿನ್ಬೇಡ ಅಂತ ತಿನ್ನು.
ಇಟ್ಬಿಡ್ ಮಗನೇ ಬಸ್ಸು.
ಯಾಕೆ, ಏನ್ ಮಾಡೋದಾಳೆ?
ಹಾ.
ಸೊ ಇಲ್ಲಿ ನಮ್ಮ ಅಪ್ಪಾಜಿಯವರ ತೋಟಕ್ಕೆ ಬಂದ್ಬಿಟ್ಟು ಎಡೆಗೆಲ್ಲ ರೆಡಿ ಮಾಡ್ತಾ ಇದ್ದಾರೆ ಕಳಸ ಇಡಕ್ಕೆ. ಸೊ ಕಳಸನ ಅತ್ತೆ ಕೈಲೇ ಇಡ್ಸೋಣ ಅಂದ್ಬಿಟ್ಟು ಕಳಸ ಇಟ್ಟು ಹಾಗೆ ಬಟ್ಟೆ ಎಲ್ಲ ಅದ್ರ ಮೇಲೆ ಇಡ್ಸಿದ್ವು. ಆಮೇಲೆ ನಾನು ಮಿಕ್ಕಿದ ಎಡೆ ಎಲ್ಲ ಇಡೋಣ ಅಂತ. ಆ್ಯಕ್ಚುಲಿ ಇದೇ ಫಸ್ಟ್ ಟೈಮ್ ನಾನು ಎಡೆ ಇಡ್ತಾ ಇರೋದು, ಯಾವಾಗಲೂ ನಾನು ಇಟ್ಟಿರಲಿಲ್ಲ. ನಾವು ಹೋಗೋದೇ ಸ್ವಲ್ಪ ಲೇಟ್ ಆಗುತ್ತೆ, ಯಾಕೆಂದರೆ ಎಕ್ಸಾಮ್ ಟೈಮ್ ಇರೋದ್ರಿಂದ ನಾನು ಮಕ್ಕಳೆಲ್ಲ ಬಂದು ಆಮೇಲೆ ನಾನು ಕರ್ಕೊಂಡು ಹೋಗ್ತಾ ಇದ್ದೆ. ನಾನು ಯಾವ ಹಬ್ಬ ಮಿಸ್ ಮಾಡಿದ್ರು ಈ ಹಬ್ಬ ಮಾತ್ರ ಮಿಸ್ ಮಾಡಲ್ಲ, ಯಾಕೆಂದರೆ ನಮ್ಮ ಅಪ್ಪಾಜಿಗೆ ಪೂಜೆ ಮಾಡೋದಕ್ಕೆ ಅಂತ ನಿನ್ನ ನಾನು ಈ ಹಬ್ಬಕ್ಕೆ ಹೋಗೇ ಹೋಗ್ತೀನಿ. ಹಾಗಾಗಿ ನಾವೇನು ಮಾಡ್ತೀವಿ ಅಂದರೆ, ನಾವು ಅಮಾವಾಸ್ಯೆ ದಿನ ಇದ್ದಿರೋದನ್ನು ನಾನು ಚೇಂಜ್ ಮಾಡಿಕೊಂಡು ನಾವು ಅಮಾವಾಸ್ಯೆ ದಿನ ಮಾಡಲ್ಲ ಇಲ್ಲಿ ನನ್ನ ಹಸ್ಬೆಂಡ್ ಮನೇಲಿ. ಸೊ ನಾನು ನಮ್ಮ ಅಪ್ಪಾಜಿಗೆ ಎಡೆ ಇಡೋದಕ್ಕೆ ಅಂದ್ಬಿಟ್ಟು ಅಲ್ಲಿಗೆ ಹೋಗೇ ಹೋಗ್ತೀನಿ. ಇಲ್ಲಿ ಎಡೆ ಎಲ್ಲ ನಾನು ಫಸ್ಟ್ ಟೈಮ್ ಎಡೆ ಇಟ್ಟಿದ್ದು, ಸಖತ್ ಖುಷಿ ಆಯಿತು. ಎಡೆಗೆ ನೋಡಿ ಎಷ್ಟು ಥರ ಐಟಮ್ಗಳನ್ನ ಮಾಡಿದೆ ಅಂತ. ಅಮ್ಮ ವಡೆ, ಚಕ್ಲಿ, ಹಾಗೆಯೇ ಬೋಂಡ ಇದೆಲ್ಲ ಮಾಡಿದರು. ಆಮೇಲೆ ನಾನ್ ವೆಜ್ಜಲ್ಲಿ ಚಿಕನ್, ಮಟನ್ನು, ಹಾಗೆಯೇ ಬೋಟಿ ಫ್ರೈ ಎಲ್ಲ ಮಾಡಿದರು. ಸೊ ಎಲ್ಲರಿಗೂ ಬಂದವ್ರಿಗೆಲ್ಲ ಊಟಕ್ಕೂ ಹಾಕಿ ನಾವು ಮಲ್ಕೊಳ್ಳೋ ಅಷ್ಟೊತ್ತಿಗೆ ಆಲ್ರೆಡಿ ತುಂಬ ಲೇಟ್ ಆಗಿಬಿಟ್ಟಿತ್ತು. ಸೊ ಹಾಗಾಗಿ ನೆಕ್ಸ್ಟ್ ಡೇ ಮಾರ್ನಿಂಗ್ ಈ ವಿಡಿಯೋನ ಕಂಟಿನ್ಯೂ ಮಾಡಿದ್ದು. ಬೆಳಗ್ಗೆನೇ ರಾತ್ರಿ ಮಳೆ ಫುಲ್ ಬಂದಿತ್ತು, ಹಾಗಾಗಿ ಬೆಳಗ್ಗೆ ನೋಡಿ ವೆದರ್ ಎಷ್ಟು ಪ್ಲೆಸೆಂಟ್ ಆಗಿತ್ತು ಅಂತ. ಸೊ ಹಾಗೆ ಹೋಗಿ ಒಂದು ವಾಕ್ ಮಾಡಿಕೊಂಡು ಆ ಹೂವು ಸಖತ್ ಇಷ್ಟ ಆಯಿತು, ಅದನ್ನೊಂದು ಕ್ಲಿಪ್ ತೊಗೊಂಡು ಬಂದೆ.
ಮನೆಗೆ ಬಂದೆ, ನಮ್ಮ ಅಮ್ಮ ಅಷ್ಟರಲ್ಲಿ ಟೀ ಮಾಡಿದ್ರು. ನಮ್ಮ ಆಂಟಿ ಇವರು, ನಮ್ಮ ಅಮ್ಮನ ಲಾಸ್ಟ್ ತಂಗಿ ಇವರು. ಸೊ ನಮ್ಮ ಆಂಟಿ ಬಂದ್ಬಿಟ್ಟು ನಮ್ಮೂರ ಪಕ್ಕದಲ್ಲೇ ಇರೋದು. ಅವರು ಒಂದಿನ ಮುಂಚೆನೆ ಬಂದಿದ್ರು. ಸೊ ತಿಂಡಿ ಎಲ್ಲ ಮಾಡೋದಕ್ಕೆ, ವಡೆ ಚಕ್ಲಿ ಇದೆಲ್ಲ ನಮ್ಮ ಅಮ್ಮ ಕೈಲಿ ಒಬ್ರ ಕೈಲೇ ಮಾಡೋಕ್ಕಾಗಲ್ಲ ಅಂತ ನಮ್ಮ ಆಂಟಿ ಹೆಲ್ಪ್ ಮಾಡೋದಕ್ಕೆ ಅಂತ ಬಂದಿದ್ರು. ಸೊ ನಮ್ಮ ಅಮ್ಮನೂ ಅವ್ರ ಮನೆಗೆ ಹೋಗಿ ಮಾಡ್ತಾರೆ, ನಮ್ಮ ಆಂಟಿ ಬಂದು ಒಂದಿನ ಮುಂಚೆನೆ ಬಂದ್ಬಿಟ್ಟು ಮಾಡ್ಕೊಡ್ತಾರೆ. ಸೊ ಇಲ್ಲಿ ನಾನು ಟೀನ ಇಟ್ಕೊಂಡು ಅವನು ಕಡಲೆಪುರಿ ಬೇಕು ಅಂತ ರಾತ್ರಿ ಎಡೆಗೆ ತಂದಿದ್ರಲ್ಲ, ಕಡಲೆಪುರಿ ಕೊಡೋಣ ಅಂದ್ಬಿಟ್ಟು ಇದು ಮಾಡಿದೆ. ನೋಡಿ ಏನು ಆ್ಯಕ್ಟಿಂಗ್ ಮಾಡ್ತಾನೆ ಅಂತ.
ಅಯ್ಯೋ
ನಾನಲ್ಲ, ಅವನೇ ಚೆಲ್ಲಿದ್ದು.
ಚಲೋ ಚಲ್ಲಿ ಮಗಿ ಕಾಸು ಸುಟ್ಟಾಗದಲ್ಲ.
ಹಂಗಲ್ಲ, ಚೆಲ್ಲಿ ಕಾಲು ಸುಟ್ಟಾಗದು.
ಅವನಿಗೆ ಟಚ್ ಲೇ ನಾಟಕದವನೇ, ಸುಮ್ಮನಿರು, ಅವ್ನು ಟಚ್ ಮಾಡಿಲ್ಲ ನೋಡಲ್ಲಿ.
ಕಾಲು ಬಟ್ಟೆ
ಕಾಪಿ ಚೆಲ್ಲದಲ್ಲ ಹೊಡಿತೀಯ ಅಂತ.
ನಾನು ಹೊಡೆಯಲ್ಲ, ಹೊಡೆ
ಅಲ್ಲಿ ಪಟ.
ಹೊಡೆಯೋದಿಲ್ಲ, ಸುಮ್ಮನಿರು, ಹೊಡೆಯಲ್ಲ, ಸುಮ್ಮನಿರು.
ಟೀ ಚೆಲ್ಬಿಟ್ಟು ನಾನು ಹೊಡಿತೀನಿ ಅಂದ್ಬಿಟ್ಟು ನನಗಿಂತ ಮುಂಚೆನೇ ಹೇಳಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾನೆ. ಆ್ಯಕ್ಚುಲಿ ಅವನು ಜಸ್ಟ್ ಒಂದು ಬೆಳ್ಳಾಳಿ ಹಿಂಗೆ ಟಚ್ ಮಾಡ್ದೆ, ಆಲ್ರೆಡಿ ಅದು ಸ್ವಲ್ಪ ಆರು ಹೋಗಿತ್ತು. ಸೊ ನಾನು ಸ್ವಲ್ಪ ಲೇಟಾಗಿ ಬಂದಿದ್ದೆ, ಆಲ್ರೆಡಿ ಅಮ್ಮ ಲೋಟಕ್ಕೆ ಹಾಕಿಟ್ಟಿದ್ರು. ಹಾಗಾಗಿ ಟಚ್ ಮಾಡಿಬಿಟ್ಟು ಚೆಲ್ಬಿಟ್ಟು ಅವನೇ ಅಳ್ತಾ ಇದ್ದಾನೆ. ಅದನ್ನೇ ನಮ್ಮ ಆಂಟಿಯವರೆಲ್ಲ ಹೇಳ್ತಾರೆ, ಚೆಲ್ಬಿಟ್ಟು ಅವನೇ ಅಳ್ತಾ ಇದ್ದಾನಲ್ಲ ಅಂತ. ಸೊ ಅವನನ್ನು ಸ್ವಲ್ಪ ನಮ್ಮ ಆಂಟಿ ಸಮಾಧಾನ ಮಾಡಿ, ನಮ್ಮ ಆಂಟಿಗೆ ಅವನಂದ್ರೆ ಸಖತ್ ಇಷ್ಟ. ನಮ್ಮ ಆಂಟಿಗೆ ಎಸ್ಪೆಷಲಿ ಗಂಡು ಮಕ್ಳಂದ್ರೇ ಜಾಸ್ತಿ ಇಷ್ಟ. ಸೊ ಮನೇಲಿ ಅವ್ರ ಮಕ್ಳಾದ್ರೂ ಅಷ್ಟೇ ಗಂಡು ಮಕ್ಳಂದ್ರೆ ಜಾಸ್ತಿ ಇಷ್ಟಪಡುತ್ತೆ ನಮ್ಮ ಆಂಟಿ. ಸೊ ಟೀನ ನನ್ನ ಟೀನ ಚೆಲ್ ಹಾಕ್ತಾ ಮತ್ತೆ ಒಂದ್ಸಲ ನಮ್ಮಮ್ಮ ಮಾಡಿಕೊಟ್ರು. ಹಾಗೆ ಇಲ್ಲಿ ನಮ್ಮ ಅತ್ತೆ ಮತ್ತೆ ಎದುರುಗಡೆ ಮನೆ ಸಣ್ಣ ಎಲ್ಲ ಕುತ್ಕೊಂಡು, ಸಣ್ಣ ಅಜ್ಜಿ, ನಾವು ಸಣ್ಣ ಅಂತ ಕರಿತೀವಿ. ಸೊ ಅವಾಗ ಚಿಕ್ಕ ವಯಸ್ಸಿಂದ ಹಂಗೆ ಕರೆಯೋದು, ಸಣ್ಣ ಸಣ್ಣ ಅಂತ, ಇವಾಗಲೂ ಹಾಗೆ ಕರಿತೀವಿ. ನಮ್ಮ ಅತ್ತೆ ಅವರೆಲ್ಲ ಕುತ್ಕೊಂಡಿದ್ರು. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.